ನಮಸ್ಕಾರ ಎಲ್ಲರಿಗೂ. ನೋಡ್ರಿ, ಒಂದು ಮಸ್ತ್ ವಿಚಾರ ಹೇಳ್ತೀನಿ. ಸಣ್ಣ ಪುಟ್ಟವರು ದೊಡ್ಡವರು ಎಲ್ಲರೂ ಅರ್ಥ ಮಾಡ್ಕೊಳ್ಳೋಷ್ಟು ಮಾಡ್ಕೊಳ್ಳಿ. ಬಹಳನೇ ಸೀರಿಯಸ್ ವಿಚಾರ. 19ನೇ ತಾರೀಕು ನನಗೆ ನಮ್ಮ Hebbale post office post man Govind ಅವರು ಇದೊಂದು ಅನ್ರಿಜಿಸ್ಟರ್ಡ್ ಪೋಸ್ಟನ್ನ ತಗೊಂಬಂದು ಕೊಟ್ರಪ್ಪ. ನಾನು ಕೂತ್ಕೊಂಡು ಇಲ್ಲಿ ಡೇಟ ನೋಡಿದೆ. 15ನೇ ತಾರೀಕು ಏಪ್ರಿಲ್ ತಿಂಗಳು 2024ಕ್ಕೆ ಪೋಸ್ಟ್ ಮಾಡೋರು ಹಾಸನದಲ್ಲಿ. 15ನೇ ತಾರೀಕೇನೆ ಅರ್ಕಲ್ಗೂಡಲ್ಲಿ ಬಂದು ಬಿದ್ದಿದೆ, ಅವ್ರದ್ದು ಸೀಲ್ ಬಿದ್ದದಲ್ಲಿ. 19ನೇ ತಾರೀಕು ನನಗೆ ತಗೊಬಂದು ಇಲ್ಲಿ ಡೆಲಿವರ್ ಮಾಡಿದ್ದಾರೆ ಸರ್. ಒಳಗಡೆ ಇರೋ ಡಾಕ್ಯುಮೆಂಟ ತೆಗೆದು ನೋಡಿದ್ರೆ 2024ರ ಸಾರ್ವತ್ರಿಕ ಅಂದರೆ ಜನರಲ್ ಎಲೆಕ್ಷನ್ ಚುನಾವಣೆಗೆ ನಾನು ಮಾಡಿರೋ ಕಂಪ್ಲೇಂಟ್ಗಳನ್ನು ಅಡ್ರೆಸ್ ಮಾಡಿ, ನಾನು ಬರ್ತಿರೋದು ಕಂಪ್ಲೇಂಟ್ ಅಲ್ಲಿಗೆ ಈ ಮೇಡಮ್ಗೆ ಅದನ್ನು ಅವರು ಫಾರ್ವರ್ಡ್ ಮಾಡಿ ಅವ್ರ ಹತ್ರ ಸಮಜಾಯಿಷಿ ಕೇಳಿರೋ ಹೊತ್ತಿಗೆ ಈ ಮೇಡಮ್ಮು ಸತ್ಯಭಾಮ ಚುನಾವಣಾಧಿಕಾರಿ ಹಾಸನ್ DC ನನಗೆ ಬರ್ದಿರೋ ಲೆಟರಲ್ಲಿ ಬರ್ದಾರ ಇವರು. ಅಯ್ಯೋ ಶಿವನೇ, ನಾನು ಕೇಳಿದ್ದೆ ಅಸೆಂಬ್ಲಿ ಎಲೆಕ್ಷನ್ 2023 ಅದರೊಳಗಡೆ ನಡೆದ ಅಕ್ರಮಗಳ ಬಗ್ಗೆ ಮೇಲ್ಗಡೆ ನನಗೆ ಏನೇನೆಲ್ಲ ಚಿತ್ರಣಗಳನ್ನ ಮಾಡಿದ್ರು, ವಿಡಿಯೋಗ್ರಾಫಿ ಅಂತಾರೆ ಇಂಗ್ಲೀಷಲ್ಲಿ, ಅದ ಮಾಡಿದ್ರು, ಅದರದ್ದು ಕಾಪಿ ಕೊಡಿ ನನಗೆ ಅಂತ. ಒಂದು ವರ್ಷ ಆದರೂ ಕೊಡ್ದಲೇ ಹೋದ್ರು ನಮ್ಮ ತಹಸೀಲ್ದಾರರು, DCಗಳು ಎಲ್ಲರೂ. ಈಗ 24ರಲ್ಲಿ ನಾನು ಏನು ಹೊಸ ಹೊಸ ಕಂಪ್ಲೇಂಟ್ ಬರೋದ್ನ ಈ DCನ ಕಿತಾಕಿ ಇಲ್ಲಿಂದ, ಇವ್ರು ಇಲ್ಲಿದ್ರೆ ಎಲೆಕ್ಷನ್ ನ್ಯಾಯ ನೀತಿಲಿ ಆಗೋದಿಲ್ಲ ಅಂತ ಹೇಳಿದ್ನೋ, ಅದಕ್ಕೆ ಒಂದು ವರ್ಷ ಬಿಟ್ಕೊಂಡು ಇಲ್ಲಿ ಬರ್ದವ್ರೆ ಕಂಡ್ರೋ ಶಿವನೇ. ಚುನಾವಣೆ ಫಲಿತಾಂಶ ಪ್ರಕಟಿಸಲಾದ 45 ದಿನಗಳ ನಂತರ ಯಾವುದೇ ಚುನಾವಣಾ ಪ್ರಕರಣ ನ್ಯಾಯಾಲಯದಲ್ಲಿ ದಾಖಲಾಗಿಲ್ಲದ ಪ್ರಕರಣಗಳಲ್ಲಿ CC camera ಚಿತ್ರಣವನ್ನು ನಾಶಪಡಿಸಬಹುದಾಗಿರುತ್ತದೆ ಅಂತ ಅಡ್ಡಗೋಡೆ ಮೇಲೆ ಒಂದು ದೀಪ ಇಟ್ಟವ್ರು ಕಣ್ರಪ್ಪ. ಇವರು ನಾಶ ಮಾಡಿದಾರೋ ಅಥವಾ ಮಾಡಿಲ್ವೋ ಅಂತ ಬರ್ದಿಲ್ಲ. ಆಮೇಲೆ ಇವರು ನನಗೆ ಕೊಡ್ತಾರೋ ಕೊಡೋದಿಲ್ವೋ ನ್ಯಾಯನೀತಿಲಿ ನಾ ಕೇಳಿರೋದ್ನ ಒಂದು ವರ್ಷದ ಹಿಂದಗಡೆ ಅದ ಬರ್ದಿಲ್ಲ. ಆಮೇಲೆ ನಾನು ಮಾಡಿರೋ ಕಂಪ್ಲೇಂಟ್ ಏನಿತ್ತು ಬಹಳನೇ ಸೀರಿಯಸ್, ಅಂದರೆ ಸೀರಿಯಸ್ಗೆ ಏನಂತಾರೆ ಕನ್ನಡದಲ್ಲಿ ಕಂಡ್ರೆ ಗುರುತರ ಅಂತಾರೆ, ಆಯ್ತಾ? ಗುರುತರವಾದ ಕಂಪ್ಲೇಂಟು ಅಂದರೆ ದೂರುಗಳನ್ನ ನಾನು ಮಾಡಿದ್ದೆ. ತಕ್ಷಣ FIR file ಮಾಡಬೇಕಾಗಿತ್ತಲ್ಲ, ಈ ಮೇಡಮ್ಮ ಬಾಯಲ್ಲಿ ಹೇಳೋರು ಅವ್ರದೇ ಕ್ಯಾಬಿನಲ್ಲಿ ಕೂತ್ಕೊಂಡು FIR file ಮಾಡ್ದಲ್ಲಿರೋದು ತಪ್ಪು ಯಾರ್ದಂಗಾರೆ? ಪೊಲೀಸರದಲ್ವಾ?
ಹಿಂದಗಡೆ ಒಂದು ನಾನು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ ನೋಡಿ, ತಪ್ಪು ಯಾರದ್ದು ಅಂತ ಬರ್ದಿದ್ದೀನಿ, ಸಣ್ಣದು ಶಾರ್ಟ್ ವಿಡಿಯೋ. ಅದ್ರೊಳಗಡೆ ಇಲ್ಲಿ ತನಕ ಯಾರು ತಪ್ಪು ನಮ್ಮದು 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 ಅಂತ ಹೇಳ್ಕೊಂಡೇ ಇರಲಿಲ್ಲ. ಈ ಮೇಡಮ್ದು ಬರ್ದಿರೋದು ಡಾಕ್ಯುಮೆಂಟಿನ ಪ್ರಕಾರ ಈಗ ತಪ್ಪು ಪೊಲೀಸರದಾಗತ್ತೆ. ಇವಾಗ ಏನಾದ್ರು ನಾಶ ಮಾಡೇ ಇದ್ದಾರೆ ಇವರು, ವಿಡಿಯೋಗ್ರಫಿ ಮಾಡಿರೋದೆಲ್ಲಾನು ಏನದಾದ್ರೆ ಪೊಲೀಸರು ಮತ್ತೆ ಈ ಚುನಾವಣಾಧಿಕಾರಿಗಳು ಇಲ್ಲಿ ಅರ್ಕಲ್ಗೂಡಿನಲ್ಲಿ ರೋನಾಡ ಸರ್ ಇವರೆಲ್ಲ ಒಂದು ವರ್ಷದ ತನಕ ಏನ ಮಾಡ್ಕೊಂಡ್ ಕೂತಿರಂತೆ ಕಳ್ಳಕಾಯಿ ತಿನ್ಕೊಂಡು. ಈ ಕೆಲಸ ಮಾಡಕ ನೀವು ನಿಮಗೆ ಸಂಬಳ ಕೊಡ್ಬೇಕು ಸರ್ಕಾರ. ನಮ್ ದುಡ್ಡು, ನಮ್ ದುಡ್ಡು ಅಂದ್ರೆ ಯಾರ? ಎಲ್ಲಾ ಜನಗಳ ದುಡ್ಡು ಅದ್ರಲ್ಲಿ ತಾನೇ ಮಾಡ್ತಾರೆ ಇವರು. ಇಂಥ ಕೊಚ್ಚೆ ಕೆಲಸಗಳು ಮಾಡಕ್ಕೆ ನಮ್ಮ ಹತ್ರ ದುಡ್ಡು ಇಸ್ಕೊತಾರೆ ನೋಡ್ರಪ್ಪ. ಮತ ಹಾಕ್ತೀರಿ ನೀವು ಈ ಸಲ, ನೋಟ ಕೊಡಿರಿ ನೋಟಾಗೆ. ನೀವು ಮಾಡೋ ಕೊಚ್ಚೆ ಚುನಾವಣೆ ಮೇಲ್ಗಡೆ ನಮಗೆ ನಂಬಿಕೆ ಇಲ್ಲ. ನ್ಯಾಯ ನೀತಿ ಚುನಾವಣೆ ಮಾಡೋದಾದ್ರೆ ನೋಡ್ರಿ, ನ್ಯಾಯ ನೀತಿ ಜನಗಳಲ್ಲಿ ನಿಂತ್ಕೋತಾರೆ ಎಲೆಕ್ಷನ್ಗೆ ಅನ್ನೋದಾದ್ರೆ ನೋಡ್ರಿ, ನಾವು ಮತ ಹಾಕ್ತಿವಿ. ಇಲ್ಲಿರೋ ನಿಮ್ಮ ಚುನಾವಣೆಯನ್ನ ಬಹಿಷ್ಕಾರ ಮಾಡಕ್ಕೆ ನಮಗೆ ನೋಟಾಗಿ ಹೊಡಿತೀವಿ ನಮ್ದು ಮತ. ನೀವು ಹೇಳ್ದೋದ್ರು ಪರವಾಗಿಲ್ಲ, Vijayabharathi ಹೇಳ್ಕೊಟ್ಟಿದ್ದಾಳು ನಾವು ಹೊಡಿತೀವಿ ಅಂತ ಜನ ಅಂತಾರೆ. ನೋಡೋಣ ಅಂತಾರೋ ಬಿಡ್ತಾರೋ. ಅದೇ ನಾ ಹೇಳಿದಿನಲ್ಲ, ಅದೇ ಪುಟ್ಟಣ್ಣ ಕಣಗಾಲ್ ಹೇಳಿರೋ ವಿಚಾರ ಎಷ್ಟೊಂದು ದಶಕಗಳ ಹಿಂದಗಡೆ ಏನಂತ, ಜನಗಳೇ ಸರಿ ಇಲ್ದಲ್ಲೋದ್ರೆ ಅಲ್ಲ, ಇಂಥ ಜನಗಳಿಗೆ ಇಂಥ ಜನಗಳು ಎಲ್ಲಿ ತನಕ ಇರ್ತಾರೋ ಅಲ್ಲಿ ತನಕ ನಿನ್ನ ದೆಸೆನೂ ಇದೇನೆ, ಗತಿನೂ ಇದೇನೆ, ಈ ಹಳ್ಳಿಗತಿನೂ ಇದೇನೆ ಅಂತ ಆ ಸಿನಿಮಾದಲ್ಲಿ ಪುಟ್ಟಣ್ಣ ಕಣಗಾಲು ಹೀರೋ ಕೈಲಿ ಹೇಳಿಸೋದು. ಎಷ್ಟು ಚೆನ್ನಾಗಿ ಬರ್ತವ್ರು ನೋಡ್ರಿ. ಅಲ್ಲ, ಆ ಸಿನಿಮಾ ಯಾವುದು ದಶಕಗಳದು, ನಾನು ಸುಮ್ಮನೆ ನೋಡಿದೆ ಒಂದು ಓವರ್ ಆಲ್ ಚಿತ್ರಣ ಅಷ್ಟೇ ನನ್ನ ಕಣ್ಣಿಗೆ ತಲೆಗೆ ನೆನಪಿತ್ತಷ್ಟೇ ಹೊರತು ಮತ್ತಿನ್ನೊಂದ್ಸಲ ಈಗ ನೋಡಿದವಾಗ ಆ ಸಾಲು ಅವ್ರದ್ದು ಡೈಲಾಗಿಗೆ ಏನಂತಾರ ಕನ್ನಡದಲ್ಲಿ ಗೊತ್ತಿಲ್ಲ ನೋಡ್ರಿ ನನಗೆ. ಅದ್ರ ನೆನಪು ಎಕ್ಸಾಕ್ಟ್ಲಿ ನಾನು ಈಗ ಒಂದು ತಿಂಗಳಿಂದಗಡೆ ಏನು ಬರ್ದಿದ್ದೀನೋ, ಜನಗಳೇ ಕುಲ್ಗೆಟ್ ಕೂತ್ಕೊಂಡಿದ್ರೆ ಇವ್ರ ನಾಯಕರು ಹೆಂಗಿರ್ತಾರೋ ದೇವ್ರೆ ಅಂತ ನಾನು ಏನು ಬರ್ದಿದ್ದೀನಲ್ಲ, YouTube ಇದೆ ನೋಡ್ಕೊಳ್ಳಿ, ನಂದು ಚಾನಲಲ್ಲಿ ಟ್ಯಾಗ್ ಲೈನ್ ಬರ್ದಿದ್ದೀನಿ, ಎಲ್ಲಿ ಇದರಲ್ಲಿ ಥಂಬ್ನೇಲಲ್ಲೇ ಇದೆ ಅದು, ಆಯಿತಾ? ಅದನ್ನು ಹುಡುಕೊಂಡು ನೋಡಿ, ಅದರಲ್ಲಿ ಅದನ್ನೇ ನಾನು ಹೇಳಿರೋದು. ಜನಗಳೇ ಸರಿ ಇಲ್ಲ ಅಂದಮೇಲೆ ಇವ್ರ ನಾಯಕರು ಹೆಂಗಿರ್ತಾರೆ ಅಂತ ಪುಟ್ಟಣ್ಣ ಕಣಗಾಲ್ ಅದನ್ನೇ ಹೇಳಿರೋದು ಎಷ್ಟೋ ಒಂದು ದಶಕಗಳ ಹಿಂದಗಡೆ. ನಂದು ಪುಟ್ಟಣ್ಣ ಕಣಗಾಲ್ದು ಬುದ್ಧಿ ನೋಡ್ರೆ ಮ್ಯಾಚ್ ಆಗತ್ತೆ. ಅವ್ರು ಏನು ಹೇಳಿದ್ರು ಈಗ ನಾನು ಅದು ಕಣ್ಣಾರ ಕಾಣ್ತಿದ್ದೀನಿ. ಇಂಥ ಜನಗಳ ಜೊತೆ ನನ್ನ ಕೈಲಿ ಆಗಲ್ಲ ಕಣಪ್ಪ ಇರಕ್ಕೆ ಅಂತ ನಾನು ಹಳಿಬಿಟ್ಟು 15 ವರ್ಷದಿಂದ ಬೇರೆ ಇದ್ದೀನಿ ಸಪ್ರೇಟ್ ಜಾಗದಲ್ಲಿ.
ನನ್ನ ಜೊತೆ ಫಸ್ಟ್ ಟೈಮ್ ಮಾತಾಡಿದ ತಕ್ಷಣ ನಮ್ಮ ex-CS Karnataka ಸರ್ಕಾರಕ್ಕೆ ಮುಖ್ಯ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದ್ದ ವಿಜಯ ಭಾಸ್ಕರ್ ಅವರು ನನಗೆ, ನಿನಗೆ ನಾಯಕತ್ವದ ಗುಣಗಳಿದಾವೆ, ನೀ ಎಲೆಕ್ಷನಿಗೆ ನಿಂತ್ಕೊಳ್ಳಮ್ಮ ಅಂತ ಅಂದ್ಬಿಟ್ಟು ತಳ್ಳಿದ್ರು ನನ್ನ ಎಲೆಕ್ಷನ್ಗಳಿಗೆಲ್ಲ, ಚುನಾವಣೆಗಳಿಗೆಲ್ಲ. ನಾನು you start from ಗ್ರಾಮ ಪಂಚಾಯತಿ ಇಂಗ್ಲೀಷಲ್ಲಿ ಹಿಂಗೆ ಹೇಳಿದ್ದವರು ಡೈಲಾಗ್ ಅವ್ರದ್ದು, ಅವ್ರ ಬಾಯಿಂದ ಬಂದ ಒಂದೊಂದು ಪದಗಳು ಇದು. You start from ಗ್ರಾಮ ಪಂಚಾಯತಿ ಅಂತ ಹೇಳಿದ್ದವ್ರು ಹಿಂಗೇನೆ. ನಾನು ಹೇಳಿದೆ, ಸರ್ ನಿಮಗೇನು ಹಿಂಗೆ ಹೇಳ್ತೀರ, ನನ್ನ ಹತ್ರ ಹೆಂಡ ಹಂಚಕ್ಕೆ ಹಣ ಹಂಚಕ್ಕೆ ದುಡ್ಡು ಯಾರು ತಗೊಂಬಂದು ಕೊಡ್ತಾರೆ, ನಾನು ಅವನು ಎಲ್ಲ BPL card holder ನಾನು ಹೇಳಿದೆ. ಇಲ್ಲ ಇಲ್ಲ ಕಣಮ್ಮ, ಎಲ್ಲ ಜನಗಳು ಹಂಗಿರೋದಿಲ್ಲ, ನೀನು ನಿಂತ್ಕೊ ಅಂತ ಹೇಳಿ ಬೆಣ್ಣೆ ಹೆಚ್ಚಿ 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 ನೆಕ್ಸ್ಟ್ ಟೈಮ್ ಹೋದಾಗ ಮತ್ತೆ ಸಲ ಮತ್ತಿರ್ಗಿ ಇವ್ರು ಬಿಡೋದೇ ಇಲ್ಲ ಸರ್, ಆಯಿತು ಸರ್ ನೀವು ನಿಮ್ಮ ಮಾತಿಗೆ ನಾ ಬೆಲೆ ಕೊಡ್ತೀನಿ ಅಂತ ಹೇಳಿ ನಿಂತಿದ್ದು ನಾನು ಎಲೆಕ್ಷನ್ಗೆ. ಅದು ನೋಡ್ರಿ, ನಾನು ಹೇಳಿದ್ದು ಸತ್ಯ ಆಯಿತು, ಅದು ಹಾಗೆ ಆಯಿತು. ಅದನ್ನು ಎಷ್ಟೋ ಒಂದು ದಶಕಗಳ ಹಿಂದುಗಡೆ 40-50 ವರ್ಷಗಳ ಹಿಂದುಗಡೆ, ಇನ್ನು ನಾವು ಹುಟ್ಟಕ್ಕಿಂತ ಮುಂಚೆ ಕಡೆ ಬಂದಿರೋದು ಅದು ಪಿಕ್ಚರು. ಅಂದರೆ ನನಗೀಗ 51 ವರ್ಷ ಅಂದರೆ ಹೂವ 50 ವರ್ಷದ ಮೇಲ್ಗಡೆ ಆಗಿದೆ ಹಂಗಾರೆ. ಅಷ್ಟು ವರ್ಷಗಳ ಹಿಂದೆ ಹೇಳಿದ್ದ ಮಾರಾಯ ಪುಟ್ಟಣ್ಣ ಕಣಗಾಲು. ಇನ್ನೂ ನಮ್ಮ ಜನಗಳಿಗೆ ಬುದ್ಧಿ ಬಂದಿಲ್ಲೋ. ಏ ನೋಡ್ರಪ್ಪ ನೋಡ್ರಿ, ಪಡುವಳರಲ್ಲಿ ಪಾಂಡವರು ಅಂತ ಸಿನಿಮಾ ಹೆಸರು. ಅದ್ರೊಳಗಡೆ ಅಂಬರೀಷ್ ಇದ್ದಾನೆ, ರಾಮಕೃಷ್ಣ ಇದ್ದಾನೆ, ಆಮೇಲೆ ಆರ್ತಿ ಇದ್ದಾಳೆ, ಆರ್ತಿ ಆಯ್ತಾ, ಆರ್ತಿ ಕ್ಯಾಮಿಯೋಸ್ ರೋಲಲ್ಲಿ ಬರ್ತಾಳೆ, ಸ್ವಲ್ಪನೇ ಪಾರ್ಟಲ್ಲಿ ಬರ್ತಾಳೆ ಅಷ್ಟೇನೆ. ಆದ್ರೂ ಅಂಬರೀಷ್ದ ಅಭಿನಯ ನೋಡಬೇಕು ನೋಡಬೇಕು, ಸೂಪರು ಸೂಪರು. ಯಾವ್ದದು ಸೀನು? ದುಶ್ಯಾಸನನ ವಸ್ತ್ರಾಪಹರಣ. ಹೊಟ್ಟೆ ಹಿಡ್ಕೊಂಡು ನಗಾಡ್ದೆ ನಾನು ಮಾತ್ರ. ದುಶ್ಯಾಸನ ನನ್ನ ವಸ್ತ್ರಾಪಹರಣ ಯಾರ ತಲೆ ಒಳಗಡೆ ಹೊರಡ್ತು ಬತ್ತವೋ ಇಂಥವೆಲ್ಲ ಐಡಿಯಾಗಳು. ನೀವು ಎಲ್ಲ ನಾಟಕ ಮಾಡ್ತೀರಿ ಜನ, ಅದೇನೇನು ಏನಂತಾರೆ ಅದಕ್ಕೆ, ಪೌರಾಣಿಕ ನಾಟಕ ಅಂತ ಮಾಡ್ತೀರಾ. ಎಷ್ಟು ಜನಗಳ ತಲೆ ಒಳಗಡೆ ಈ ಐಡಿಯಾ ಒಳದದೆ, ನೀವೆಲ್ಲ ಅದನ್ನೇ ಮಾಡ್ತೀರಿ. ಏನಂತಾರೆ ಅದಕ್ಕೆ, ದ್ರೌಪದಿ ವಸ್ತ್ರಹರಣ, ಇದಲ್ಲಿ ಬರ್ದವ್ರ ಕಥೆಯಲ್ಲಿ ನೀವು ಮಾಡ್ತೀರಾ ನೋಡ್ರಿ. ನಮ್ಮ ಪುಟ್ಟಣ್ಣ ಕಣಗಾಲ ಅವ್ರ ತಲೆ ಒಳಗಡೆ ಎಂತ ಐಡಿಯಾ ಬರುತ್ತೋ ನಮ್ಮ ಸೊಸೈಟಿ ಅಂದ್ರೆ ಸಮಾಜದಲ್ಲಿ ನಡೀತಿರೋ ಕಟು ಸತ್ಯನ ಹೇಳಕ್ಕೆ. ಎಷ್ಟು ತಮಾಷೆ ತಮಾಷೆಲಿ ಹೇಳಿದ್ದಾರೆ ಅಂದ್ರೆ ಅಯ್ಯೋ ರಾಮ, ನಕ್ ನಕ್ ಸಾಕಾಗೋಯ್ತು ನನಗೂ. ಆ ಪರ್ಟಿಕ್ಯುಲರ್ ಒಂದು ಏನ್ ಸೀನ್ ಇದೆಯಲ್ಲ ಅದನ್ನ ಪದೇ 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 ಮತ್ತೆ ಮತ್ತೆ ನೋಡ್ತೀನಿ ನಾನು.
ಅಂದ್ರು ಅದೇನಿದೆಯಲ್ಲ, ಏ ಬಿಡ, ಎಲ್ಲಿ ತನಕ ಇಂಥ ಜನ ಇರ್ತಾರೋ ಅಲ್ಲಿ ತನಕ ನೀನು ಉದ್ಧಾರ, ನಿನ್ನ ಗತಿನೂ ಇಷ್ಟೇ, ನಿನ್ನ ಹಳ್ಳಿ ಗತಿ, ನಮ್ಮ ಹಳ್ಳಿ ಗತಿನೂ ಇಷ್ಟೇ ಅಂತ ಹೇಳ್ತಾನಲ್ಲ. ಆ ಸೀನ್ ಬಂದಾಗ ನಾನು ನನ್ನನ್ನು ನಾನೇ ಕಂಡೆ ಕಂಡ್ರ ಆ ಸಿನಿಮಾದಲ್ಲಿ. ಈಗಲೂ ಹೇಳ್ತೀನಿ ಕೇಳ್ರಿ, ಎಲ್ಲಿ ತನಕ ನೀವು ನೆಟ್ಕಾಗೋದಿಲ್ವೋ, ಎಲ್ಲಿ ತನಕ ನೀವು ರಾಜಕಾರಣಿಗಳು ಬಿಸಾಕೋ ಹೆಂಡಕ್ಕೆ ದುಡ್ಡಿಗೆ ಅವ್ರು ಕೊರ್ಸ್ಕೊಡೋ ಬೋರ್ವೆಲ್ಗಳು ಅಡ್ಗೋಡೆ ಅದೇನಂತಾರ ಅರ್ಧ ದಾರಿ ಕರ್ಕೊಂಡೋಗಿ ನಡು ನದಿ ಮಧ್ಯಗಡೆ ಬಿಟ್ಟು ಬರೋದು ಅಂತ ಕೆಲಸ ಮಾಡೋರು ಅವರು. ಇದು ನಿಮ್ಗೆ ಫ್ಲ್ಯಾಶ್ ಆಗೋ ಹೊತ್ತಿಗೆ ನಿಮ್ ರಕ್ತ ಕುಡ್ದಾಕಿರ್ತಾರ ಅವ್ರು. ಎಲ್ಲಿ ತನಕ ನೀವು ಇಂಥವ್ರಿಗೆಲ್ಲ ಬೀಳ್ತಿರ್ತೀರೋ ನಿಮಗೆ ಯಾವ ಒಳ್ಳೆ ನಾಯಕರು ಸಿಗೋದಿಲ್ಲ, ನಿಮ್ಮ ಗತಿ ಇದೇ ಆಗತ್ತೆ. ಪುಟ್ಟಣ್ಣ ಕಣಗಾಲ ಹೇಳ್ದಂಗೆ ನೋಡಿ, ಪಡುವರಳ್ಳಿ ಪಾಂಡವರು ಅನ್ನುವ ಒಂದು ಮುದ್ದಾದ ಚಲನಚಿತ್ರನ ನೋಡಿ. ಅದ್ರೊಳಗಡೆ ಇರೋ ಹಾಡುಗಳು ಯಾವ್ಯಾವು ಗೊತ್ತಾ? ಯಾವ್ಯಾವ ಅಂದ್ರೆ, ಶ್ರೀರಾಮ ಬಂದವನೇ ಸೀತೆಯ ಕಾಣಲಿಕ್ಕೆ ನಮ್ಮೂರಾಗೆ ರಾಮನ ಬಂದಾಯ್ತು, ರಾಮನ್ ಕರ್ಕ ಬಂದ್ರು ನಮ್ಮ ಯೋಗಿ ಆದಿತ್ಯನಾಥ್. ಆಹಾ ಮಾರಾಯ, ಆ ದೇವ್ರೊಳದ್ ಮಾಡ್ಲಿ ಕಣಪ್ಪ ನಿಂಗೆ. ಆಮೇಲೆ ಮತ್ತೆ ಯಾವ ಗೊತ್ತಾ, ಮೊನ್ನೆ ನಾವು ಹೇಳಿದ್ನಲ್ಲ ಒಂದು, ಸಾಗಿದೆ ಸಂಗ್ರಾಮ ದುರ್ಜನ ಸಜ್ಜನ ಸಂಗ್ರಾಮ, ಅದೊಂದಿದೆ. ಆಮೇಲೆ ಆಮೇಲೆ ಕಣ್ಣ ಮುಚ್ಚಿ ಕುಳಿತರೇ ಕಾಣುವೆ ನೀ ಒಬ್ಬನೇ ಶಿವನೇ. ಹಿಂದಗಡೆ ಹೇಳಿದೀನಿ ನೋಡ್ರಿ, ಶಿವರಾತ್ರಿ ಹಬ್ಬದ ದಿನ ಹೇಳಿದೀನಿ. ಆಮೇಲೆ ಜನ್ಮ ನೀಡಿದ ಭೂತಾಯಿಯ ನಾ ಹೇಗೆ ತಾನೇ ತೊರೆಯಲಿ. ಆ ಎಷ್ಟು ಚೆನ್ನಾಗಿದೆ ಆ ಹಾಡಂದ್ರೆ. ಅದೇ ನಿಮ್ ತರ ಹಳ್ಳಿ ಹಳ್ಳಿ ಜನ ಇರ್ತಾರೆ ಗೊತ್ತೇನ್ರಪ್ಪ. ಬಾನತ್ತ ಭುವಿಯತ್ತ ಪೆಚ್ಚಾಗಿ ನೋಡಿರುವ ಪಂಜರದ ಹಕ್ಕಿಗಳ ಹೇಗೆ ಮರೆಯಲಿ. ಹಂಗೆ ಮಾಡ್ತಿರ್ತಾನೆ ರಣ ಬಿಸಿಲಲ್ಲಿ. ಬಾನತ್ರ ನೋಡ್ತೀರ ಒಂದ್ಸಲ, ಅಯ್ಯೋ ದೇವ್ರೆ ಒಂದು ಮೋಡಿಲ್ವಲ್ಲೋ. ಭೂಮಿ ಹತ್ರ ನೋಡ್ತೀರ ಒಂದ್ಸಲ, ಭೂಮಿ ಕಡೆ ದೇವ್ರೆ ಏನು ಜೀವ ಇಲ್ವಲ್ಲೋ, ಹಂಗೆ ನಡೀತಾ ಇರುತ್ತೆ. ಆಮೇಲೆ ಇನ್ನೊಂದಿದೆಯಲ್ರಪ್ಪ, ಮುಂದಿದೆಯಲ್ಲ, ಹಾ, ನಾನು ಅಸೆಂಬ್ಲಿ ಎಲೆಕ್ಷನ್ ಟೈಮಲ್ಲಿ ನಿಮಗೆಲ್ಲ ಹೇಳಿದ್ದೆ ಗೊತ್ತಾ, ತೂಕಡಿಸಿ ತೂಕಡಿಸಿ ಬೀಳದಿರು ತಮ್ಮ ಅಂತ. ನನ್ನ ತಮ್ಮ ಓ ಮಂಕುತಿಮ್ಮ, ತೂಕಡಿಸಿ ತೂಕಡಿಸಿ ಬಿದ್ದರು ನಿನ್ನಜ್ಜ ನನ್ನಜ್ಜ ಮುತ್ತಜ್ಜ ಅಂತ ಹೇಳಿದ್ದೆ ನೋಡ್ರಿ. ನಿಮ್ಗೆ ಅಂತಲೇ ಹೇಳಿದ್ದೀನಿ ಅದನ್ನ. ತೂಕಡಿಸಿ ಬೀಳ್ಬೇಡಿ ಇವತ್ತು, ಎಚ್ಚರದಿಂದ ಇರಿ, ಎಚ್ಚರದಿಂದ ಇರಿ, ಎಚ್ಚರದಿಂದ ಇರಿ, ನಾಳೆ ಪೋಲಿಂಗ್ ಉಂಟು ಅಂತ. ಅಂದ್ರು ನೀವು ನನ್ನ ಮಸ್ತು ಸೋಲ್ಸಿದ್ರಿ ಕಣ. ನೀವೇ ಸೋಲ್ಸಿದ್ರೋ ಅಥವಾ ಅಲ್ಲಿ ಕುಂತಿರೋ ಚುನಾವಣಾ ಅಧಿಕಾರಿಗಳು ಏನೋ ಆಟ್ರನೋ ಅನ್ಸೆನ್ಸ್ ಒಂದು ಎಂಟರ್ ಮಾಡಿ ಎಲ್ಲಾನು ಸಾಕ್ಷಿ ನಾಶ ಮಾಡಿ ಒಂದು ವರ್ಷ ಆದ್ಮೇಲೆ ಆ DCಗಳು ನನಗೆ ಜಂಕ್ ಒಂದು ಲೆಟರ್ ಕಳ್ಸೋರು. ಇಲ್ಲಿ ಹಿಂಗೆ ಆಗತ್ತೆ. ಮತ್ತಿರ್ಗ Vijayabharathi ಬರುತ್ತಿಲ್ಲ ನಿಮ್ಗೆ, ಸಿಗೋದು ಇಲ್ಲ ಅವಳು, ತಿಳ್ಕೊಬಿಡಿ. ನಂತರ ಜನ ಎಲ್ಲಿದಾರ ಕಣೆ, ಎಷ್ಟು ಜನ ಇದಾರ ಕಣೆ, ಎಲ್ಲೆಲ್ಲಿದಾರ ಕಣೆ, ಹುಡ್ಕೊಂಡ್ ಕರ್ಕಬರ್ರಿ ನೋಡ್ತೀನಿ ನಾನು. ಅದೇಂಗ್ ಕಾಣ್ತಾರೋ ನನ್ನ ಕ್ಯಾರೆಕ್ಟರ್ಗೆ ಮ್ಯಾಚ್ ಆಗುವಂತ ಇನ್ನೊಬ್ಬ ಪರ್ಸನ್ ಅಂದ್ರೆ ವ್ಯಕ್ತಿ ಹಾಸನದಲ್ಲಿ, ಕರ್ನಾಟಕದಲ್ಲಿ, ನಮ್ಮ ಭಾರತದಲ್ಲಿ ಕರ್ಕಬನ್ನಿ, ನೋಡೋಣ ನೋಡೋಣ. ನನ್ನ ಜಾಗ, ನಾ ಹುಟ್ಟ ಬೆಳೆದ ಜಾಗ ಹಾಸನದಿಂದ ರೆಪ್ರೆಸೆಂಟ್ ಮಾಡೋಕ್ಕೆ ನನಗಿಂತ ಬೆಟರ್ ಅಂದ್ರೆ ಉತ್ತಮ ಪ್ರತಿನಿಧಿ, ಜನಪ್ರತಿನಿಧಿ ಆಗಕ್ಕೆ ಲಾಯಕ್ಕಿರೋರು ಜನ ಯಾರು ಒಬ್ಬರಿದ್ರೆ ಕರ್ಕ ಬನ್ನಿ, ನನ್ನ ಮುಂದಗಡೆ ಕೂರಿಸಿ, ಮುಂದಕ್ಕೆ ನತ್ತು ನೋಡೋಣ, ಆಮೇಲೆ ತೋರಿಸ್ತೀವಿ ಅದ್ರ ಮರ್ಮ. ವಿಷ್ಣುವರ್ಧನ್ ಹೇಳ್ತಾನೆ ಗೊತ್ತಾ, ವಿಷ್ಣುವರ್ಧನ್ ಅಲ್ಲ ಅಂಬರೀಷ್ ಹೇಳ್ತಾನೆ ಗೊತ್ತಾ, ದುಶ್ಯಾಸನನ ವಸ್ತ್ರಾಪಹರಣ ಆ ಸೀನಲ್ಲಿ ನೋಡಿ, ಸಿನಿಮಾ ನೋಡಿ ಮತ್ತೆ ಮಾತಾಡಿ.